ಸ್ನೇಹಿತರೆ ನಮಸ್ಕಾರ. ನಮ್ಮದು shree sapthagiri mane maddu, ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇದರಲ್ಲಿ ಇವತ್ತು ವೆಂಪಿಲಿ ಗಿಡ, ಬಳ್ಳಿ ರೂಪದಲ್ಲಿರುವಂತಹ ವೆಂಪಿಲಿ ಗಿಡ, ಬಳ್ಳಿ ರೂಪದಲ್ಲಿ, ಇದು ಬಳ್ಳಿ ರೂಪದಲ್ಲಿ, ಅದು ಗಿಡ ಮರ ಅಲ್ಲ. ಅಂದರೆ ಗಿಡವಾಗಿ ಮೂರು ಇಂಚು ನಾಲ್ಕು, ನಾವು ಮೂರು ಅಡಿ ನಾಲ್ಕು ಅಡಿ ಬೆಳೀತವೆ. ಅದು ಇದು ಬಳ್ಳಿ, ಬಳ್ಳಿ ಥರ ಹೋಗಿದೆ ನೋಡಿ, ಎಲ್ಲ ಭೂಮಿಗೆ ಅಟ್ಯಾಚ್ ಆಗಿ ಇದಾಗುತ್ತೆ. ಸ್ನೇಹಿತರೆ, ಇದರಿಂದ ನಮಗೆ ನಾನಾ ರೀತಿಯ ಲಾಭಗಳಿದೆ. ಕಿಡ್ನಿಯಲ್ಲಿ ಏನೇ ತೊಂದರೆ ಇರಲಿ, ಕಲ್ಲಿರಲಿ, ದೊಡ್ಡ ದೊಡ್ಡ ಕಲ್ಲಿರಲಿ, ಚಿಕ್ಕ ಚಿಕ್ಕ ಕಲ್ಲಿರಲಿ, ಅಂಥ ಕಲ್ಲುಗಳನ್ನು ಕರಗಿಸುವ ಶಕ್ತಿ ಇದಕ್ಕಿದೆ. ಅದಕ್ಕೆ ಸ್ವಲ್ಪ ಲೇಟು, ಇದು ಬೇಗ, ಅತಿ ಬೇಗ ಆ ಕಲ್ಲನ್ನು ಕರಗಿಸುವ ಶಕ್ತಿ ಇದಕ್ಕಿದೆ. ಅದೇ ಒಂದು ಲೀಫನ್ನು ಕಲೆಕ್ಟ್ ಮಾಡಿಕೊಂಡು ಅದು ಅಷ್ಟೇ ಕಷಾಯ. ಈಗ ಮಳೆ ಬಂದಾಗ ಎಲ್ಲ ಇದಾಗುತ್ತೆ, ಮಳೆ ಬರಬೇಕಾಗಾಗ ಅನೇಕ ಸ್ಪೆಸಿಮನ್ಸು ನಾವು ಲಾಸ್ಟ್ ಟೈಮ್ ಕೊಡಲಿಕ್ಕಾಗ್ತದೆ, ಕಾರಣ ಮಳೆ ಬರಲಿಲ್ಲ, ಅದು ಸ್ಪೋರ್ಟ್ ಆಗಿಲ್ಲ. ಸ್ನೇಹಿತರೆ, ಈ ಸೊಪ್ಪನ್ನು ಹಾರ್ವೆಸ್ಟ್ ಮಾಡ್ಕೊಂಡು ಬಂದು ತೆಗೆದುಕೊಂಡು ಕ್ಲೀನ್ ಮಾಡಿ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಒಂದು ಪಾತ್ರೆಗೆ ಹಾಕಿ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಅದಕ್ಕೆ ಸ್ವಲ್ಪ ಕರಿಮೆಣಸು ಕರಿ ಬೆಲ್ಲ ಹಾಕಿ ಸೇವನೆ ಮಾಡ್ತಾ ಬಂದರೆ ಸ್ನೇಹಿತರೆ, ಈ ಕಿಡ್ನಿಯಲ್ಲಿ ಎಂತಹ ಕಲ್ಲೇ ಇರಲಿ ಅದನ್ನು ಕರಗಿಸೋ ಶಕ್ತಿ ಇದಕ್ಕಿದೆ, ಅಂಥ ಶಕ್ತಿ ಇದಕ್ಕಿದೆ ಈ ಬಳ್ಳಿ ವೆಂಪಲಿ ಗಿಡಕ್ಕೆ. ಇದು ಲೆಗ್ಯೂಮ್ ಸಂಬಂಧಪಟ್ಟಿದ್ದು. ಇದರಲ್ಲಿ ಮತ್ತೆ ಈ ಮುಂದೆ ಯಾವುದೇ ಕಾರಣ ಯಾ ಇದನ್ನು ಒಂದು ಹತ್ತು ಹದಿನೈದು ಹದಿನೈದು ಹದಿನೈದರಿಂದ ಮೂವತ್ತು ನಲವತ್ತೊಂದು ದಿವಸ ಮಂಡಲ ಸೇವನೆ ಮಾಡ್ತಾ ಬಂದರೆ ಲೈಫಲ್ಲಿ ಮತ್ತು ಅವರಿಗೆ ಆ ಕಿಡ್ನಿ ಸಂಬಂಧಪಟ್ಟ ಕಾಯಿಲೆಗಳು ಯಾವುದೂ ಬರಲ್ಲ. ಅಷ್ಟು ಶಕ್ತಿ ಈ ಒಂದು ಗಿಡಕ್ಕಿದೆ ಸ್ನೇಹಿತರೆ, ಈ ಬಳ್ಳಿಗಿದೆ, ಗಿಡಕ್ಕಿಂತ ಈ ಬಳ್ಳಿಗಿದೆ. ಈ ಬಳ್ಳಿಯನ್ನು ನಾವು ಸಂರಕ್ಷಣೆ ಮಾಡಬೇಕು, ಅದನ್ನು ಸೇವನೆ ಮಾಡಬೇಕು, ಅದನ್ನು ಬೇರೆಯವ್ರಿಗೆ ಸಹ ಆ ತೊಂದರೆ ಇದ್ದವರಿಗೆ ಇದು ಯಾವ ಥರ ಇದು ಮಾಡಿ ತಿಳಿಸ್ತೀವಿ ನಾವು. ತಿಳಿ ಅದಕ್ಕೆ ತಜ್ಞರಿದ್ದಾರೆ, ವಿಜ್ಞಾನಿಗಳಿದ್ದಾರೆ, ಅವ್ರ ಮುಖಾಂತರ ತಿಳ್ಕೊಂಡು ಇದನ್ನು ಸೇವನೆ ಮಾಡ್ತಾ ಬಂದರೆ ಆ ಒಂದು ತೊಂದರೆ ಎಲ್ಲ ನಿವಾರಣೆ ಆಗುತ್ತೆ. ವೆಂಪಲಿ ಗಿಡ ಅಂತಿದು. ನಮಸ್ಕಾರ ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಎಲ್ಲರಿಗೂ ಮುಟ್ಟು ಪ್ರತಿಯೊಬ್ಬರು ನೋಡಲಿ.